Welcome to my YouTube channel. ನೋಡಿ, ಇವತ್ತು ಲಾಗ್ ಶುರು ಮಾಡಿದ್ದೀನಿ. ಇದೇನಪ್ಪ ಅಂದರೆ ಎತ್ತಿನ ದೇವಸ್ಥಾನನೇ ತೋರಿಸಿದಾರಲ್ಲಪ್ಪ ಅಂತ. ಇದು ಒದ್ನಿಕಲ್ ಹತ್ರ ಇರೋ, ರಂಗಸಮುದ್ರ ಹತ್ರ ಇರೋ ತಿಪ್ಪೇಸ್ವಾಮಿ ದೇವಸ್ಥಾನ. ಒದ್ನಿಕಲ್ಲ ಬೇರೆ ಒಂದೈತೆ, ರಂಗಸಮುದ್ರಾಗಿರೋ ದೇವಸ್ಥಾನ ತಿಪ್ಪೇಸ್ವಾಮಿ ದೇವಸ್ಥಾನ. ಏನಪ್ಪ ಇದು ಅಂದರೆ ಮದುವೆಗೆ ಹೋಗಿದ್ವಿ, ಮದುವೆಯಲ್ಲಿ ಇದು ವಿಡಿಯೋ ತೆಗ್ದಿರೋದು. ಆ ತಿಪ್ಪೇಸ್ವಾಮಿ ದೇವಸ್ಥಾನ ನೋಡಿ, ಇದು ನಾನೇ ತೆಗ್ದಿದ್ವಿ ವಿಡಿಯೋನ, ಬೇರೆ ಯಾರು ಇರಲಿಲ್ಲ. ಇನ್ನೊಬ್ಬರು ಇದ್ದಿದ್ರೆ ಚೆನ್ನಾಗಿರೋದು ತೆಗಿಯೋಕ್ಕೆ. ಮದುವೆಗಾಗಿ ಹೋಗಿದ್ದಕ್ಕೆ ದೇವಸ್ಥಾನ ಸ್ವಲ್ಪ ವೀಡಿಯೋ ಕವರ್ ಮಾಡ್ಕೊಬಂದಿದೆ. ಇದು ನೋಡಿ, ಅದು ಮದುವೆದು ದೇವಸ್ಥಾನ. ಮದುವೆಗೆ ಬಂದರೆ ಜನ ಇವರು ಕೂತಿದ್ರೆ ಎಲ್ಲ ವೀಡಿಯೋ ಕವರ್ ಮಾಡ್ಕೊಂಡೆ ಚೆನ್ನಾಗಿರುತ್ತೆ ಇದು ಅಂತ ಅಂದ್ಬಿಟ್ಟು ಚೆನ್ನಾಗಿರ್ತೈತಿ ಈ ಥರ. ನೋಡಿ, ಇದೆ ಮದುವೆಗೆ ಬಂದಿರೋ ಜನ. ಜಾಸ್ತಿ ಜನ ಇದ್ದರು, ನಾನು ಸ್ವಲ್ಪ ಆ ಕಡೆ ಯಾರನ್ನ ಒಬ್ರು ಇದ್ದಿದ್ರೆ ಚೆನ್ನಾಗಿ ಇದೆ. ಮೊದಲಿಗಿತ್ತಿ ಮೊದ್ಲಿಂಗ ಮೊದಲಿಗಿತ್ತಿ ಕಡೆ ರಿಲೇಷನ್ಗೆ ಹೋಗಿದ್ದು ನಾವು. ನೋಡಿ, ಹಾಲು ಹಾಕ್ತಿದ್ದಾರೆ. ಬಂದಿರೋ ಜನ ಎಲ್ಲ ನಮ್ಗೆ ಈ ಥರ ಹಾಲು ಹಾಕ್ಬಿಡ್ತಾರೆ. ಹಾಲು ಬಂದಿರೋರೆಲ್ಲರೂ ಹಾಲು ಹಾಕ್ತಿದ್ದಾರೆ. ಆ ಥರ ಹಾಲು ಹಾಕ್ಬಿಟ್ಟು ಊಟಕ್ಕೆ ಹೋಗ್ತಿದ್ದಾರೆ. ಊಟದ್ದು ಸ್ವಲ್ಪ ಕವರ್ ಮಾಡಲಿಲ್ಲ ನಾನು, ಇದು ಮಾತ್ರ ಕವರ್ ಮಾಡ್ಕೊಂಡೆ. ವೀಡಿಯೋದು ಮದುವೆದು ಎಲ್ಲ ಬಂದಿರೋರೆಲ್ಲ ಹಾಲು ಹಾಕ್ತಿರೋದನ್ನ. ಬೇರೆ ಇದ್ದಿದ್ರೆ ನಾನು ಹಾಲು ಹಾಕೋದನ್ನ ವೀಡಿಯೋ ಮಾಡ್ತಿದ್ವಿ, ಆದರೆ ನಾನೇ ಮಾಡಿದ್ದಲ್ಲ, ಅದಕ್ಕೋಸ್ಕರ ನಾನೇ ಕಾಣಿಸ್ತಾ ಇಲ್ಲ. ಆದರೆ ನಮ್ಮ ಫ್ರೆಂಡ್ಸ್ ಜೊತೆ ಒಂದು ಒಂದು ಕ್ಲಿಪ್ ತೆಗ್ದಿದ್ದೀನಿ ಇಲ್ಲಿ ಫೋಟೋದಲ್ಲಿ, ಇಲ್ಲಿ ಬರುತ್ತೆ ಈಗ. ನಮ್ಮ ಕಡೆ ಎಲ್ಲ ಆ ಥರ ಹಾಲು ಹಾಕ್ಬಿಟ್ಟು ಊಟಕ್ಕೆ ಹೋಗ್ತಿದ್ದಾರೆ. ಮುಹೂರ್ತ ಆದಮೇಲೆ, ತಾಳಿ ಕಟ್ಟಿದ್ದಾದಮೇಲೆ ಹಂಗೆ ಹಾಲು ಹಾಕೋದು. ನೋಡಿ, ಇದು ರಂಗಸಮುದ್ರ ಹತ್ರ ಇರೋ ದೇವಸ್ಥಾನ, ತಿಪ್ಪೇಸ್ವಾಮಿ ದೇವಸ್ಥಾನ ಅಂತ. ಭಾಳ ಚೆನ್ನಾಗೈತೆ ನೋಡೋದಕ್ಕೆ. ಮುಂದೆಗಡೆ ಕೆರೆ ಐತೆ, ನಾನು ಅದು ಅಷ್ಟು ಆಗಲಿಲ್ಲ. ನೋಡಿ, ಇವರು ನಾನು ಫೋಟೋದಲ್ಲಿ ಕಾಣ್ತಿರೋದು, ವಿಡಿಯೋ ಮಾಡಿರೋದು, ನಾನೇ ವಿಡಿಯೋ ಮಾಡಿದ್ದು. ನೋಡಿ, ಹಾಗೆ ಆ ಥರ ವಿಡಿಯೋ ಮಾಡ್ಕೊಂಡೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೆನಪಿಗಿರುತ್ತೆ ಇದು ಒಂದು. ಆ ಥರ ವಿಡಿಯೋ ಮಾಡ್ಕೊಬಂದೆ. ನೋಡಿ ಅಲ್ಲಿ ಆ ಥರ ನೋಡಿ. ಇವಾಗ ನಾನು ನಮ್ಮ ಫ್ರೆಂಡ್ಸ್ ಫೋಟೋ ಹೊಡ್ಕೊಂಡಿದ್ದೆ. ವೀಡಿಯೋ ಮಾಡ್ತೀನಿ ಅಂದರೆ ಬೇಡ, ಫೋಟೋ ಹೊಡ್ಕೊ ಅಂದ್ಲು, ಫೋಟೋ ಹೊಡ್ಕೊಂಡಿದ್ದೆ. ನೋಡಿ, ಈ ಥರ ಮಲ್ಲಿಗಿತ್ತಿ ಮೊದಲಿಂಗ ಸೂರ್ಯಗೆ ನಮಸ್ಕಾರ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಸೂರ್ಯನಿಗೆ ನಮಸ್ಕಾರ ಮಾಡಬೇಕಲ್ಲ, ಅರುಂಧತಿ ನಕ್ಷತ್ರ ತೋರ್ಸೋದಕ್ಕೆ ಈಗ ಹೋಗ್ತಿರೋದು ನೋಡಿ ಹೊರಗಡೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಿದ್ದರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಹಾಯ್.